ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎತ್ತು ಬಿಸಾಕ್ತಾನೆ. ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದ್ರೆ ಅದೇ ದೊಡ್ಡ ಕಷ್ಟ. ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದ್ರೆ ಅವ್ರ ಅಪ್ಪನಿಗೆ ಅದೇ ದೊಡ್ಡ ಕಷ್ಟ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂದ್ರೆ ಬೆಳೆದ್ ನಿಂತಿರೋ ಹುಡುಗಿಗೆ ಅದೇ ದೊಡ್ಡ ಕಷ್ಟ. ಸರ್, ಇಷ್ಟಕ್ಕೂ ಕಷ್ಟ ಅಂದ್ರೆ ಏನು ಸರ್ ಅಂತ ಬಹಳಷ್ಟು ಜನಕ್ಕೆ ಇದ್ರ ಕಷ್ಟದ ಬಗ್ಗೆ ಡಿಫೈನ್ ಮಾಡ್ಬಿಡ್ತೀನಿ. ಕರ್ನಾಟಕ ಟ್ರಾಲ್ ಪೇಜ್ಗಳ ಕ್ರಶು, ಬೈಕೊಳ್ಳೋರ್ಗೆ ಮೆಟೀರಿಯಲ್ಲು, ಹೊಗಳೋರ್ಗೆ ಕಂಟೆಂಟು. ಬಹಳಷ್ಟು ಜನ ಯಂಗ್ಸ್ಟರ್ಸ್ ಇದ್ದೀರಾ, ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ ಅಂತ. ಸತ್ತೋಗ್ಬಿಡೋಲೆ ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿಯಿಂದ ಆಗ್ಬಿಡ್ತಾರೆ ಹೇಳ್ತಾ ಇದ್ದೀನಿ. ಮದುವೆಲ್ಲ ಆದ್ಮೇಲೆ ಬಡ್ಜೆಟ್ ಸಪೋರ್ಟ್ ಮಾಡಿದ್ರೆ, ಗಂಡನ ಮನೆ ಕಡೆ ಕಾರ್ ಇದ್ರೆ ಚೌಲ್ಟ್ರಿ ಹತ್ರ ಕಾರ್ ಬರುತ್ತೆ. ಹುಡುಗಿ ಕಾರ್ ಹತ್ಕೊಂಡು ಹೋಗುವಾಗ ಹುಡುಗಿ ಅಳ್ತಿರ್ತಾಳೆ, ಅಮ್ಮಗ್ ಭಯ, ನನ್ ಮಗಳನ್ನ ಇಷ್ಟ ಚೆನ್ನಾಗಿ ಸಾಕಿದೀನೇ, ಅವ್ನ್ ಕಟ್ಕೊಳ್ಳೋನ್ ಹೆಂಗ್ ಸಾಕ್ತಾನೋ ಅಂತ ಅಳ್ತಿರ್ತಾಳೆ. ದೂರದಲ್ಲಿ ನಿಮ್ಮಪ್ಪ ಸೈಲೆಂಟ್ ಆಗಿರ್ತಾರೆ. ಯಾಕೆ ಗೊತ್ತಾ? ಅಪ್ಪಿ ತಪ್ಪಿ ಅವ್ನ್ ಕೈ ಕೊಟ್ರೆ ಮತ್ತೆ ಯುವರಾಣಿ ತರ ಸಾಕ್ತೀನಿ ಹೋಗು ಮಗಳೇ ಅಂತ ಆ ಸೈಲೆನ್ಸ್ ಅಲ್ಲಿ ಮೆಸೇಜ್ ಇರುತ್ತೆ. ಆ ಸೈಲೆನ್ಸ್ ಅಲ್ಲಿ ಎಷ್ಟು ಜನ ಗಮನಿಸ್ತಾರೆ. ನನ್ನ ಸಕ್ಸಸ್ಸೇ ನನ್ನ ತಾಯಿ, ನನ್ನ ತಾಯಿ ಸಕ್ಸಸ್ಸೇ ನಮ್ಮ ತಂದೆ ಅಲ್ವಾ ಸರ್? ಮಂಡ್ಯ ತುಂಬಾ ಯಾಕೆ ಇಷ್ಟ ಅಂದ್ರೆ ಗಂಡಸರಿರೋ ಊರಣ ಇದು. ಮಂಡ್ಯದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾದೇಗೌಡ ಸರು, ನಾನು ರವಿ ಅಣ್ಣನ ವಿನಂತಿಸ್ತೀನಿ, ಮಧು ಅಣ್ಣವರು ಎಂ ಎಲ್ ಸಿ ಇದ್ದಾರೆ, ನಾನು ಶಾಸಕನಿದ್ದೀನಿ, ಮೂರು ಜನ ಮುಖ್ಯಮಂತ್ರಿಗಳು ವಿನಂತಿಸ್ತೀವಿ, ಮಾದೇಗೌಡ ಸಾಹೇಬರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು. ಬೆಂಗಳೂರಲ್ಲಿ ಸಂಸ್ಥೆ ನಡೆಸೋದು ತುಂಬಾ ಈಸಿ, ಯಾಕೆಂದ್ರೆ ಫೀಸ್ ಜಾಸ್ತಿ ಕೊಡ್ತಾರೆ, ನಡೆಸ್ತೀವಿ. ಹಳ್ಳಿಯಲ್ಲಿ ಬಂದು ಹದ್ನಾಲ್ಕು ಸಾವಿರ ಜನ ಸಾಕೋದಿದೆ ಅಲ್ಲ, ಇದು ಮನ್ಸಲ್ಲಿ ಏನಾದ್ರೂ ಮಾಡ್ಬೇಕು ಅಂತಿದ್ರೆ ಮಾತ್ರ ಆಗೋ ಕೆಲಸ. ಎನ್ಯಾವ್, ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ, ಚಿಕ್ಕಬಳ್ಳಾಪುರದ ಶಾಸಕ, ಕರ್ನಾಟಕ ಟ್ರಾಲ್ ಪೇಜ್ಗಳ ಕ್ರಶು, ಬೈಕೊಳ್ಳೋರ್ಗೆ ಮೆಟೀರಿಯಲ್ಲು, ಹೊಗಳೋರ್ಗೆ ಕಂಟೆಂಟು. ಬಹಳಷ್ಟು ಜನ ಯಂಗ್ಸ್ಟರ್ಸ್ ಇದ್ದೀರಾ, ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ ಅಂತ. ಕೆಲವರು ಹುಡುಗರು ಕೇಳ್ತಾ ಇರ್ತಾರೆ, ಪ್ರದೀಪಣ್ಣ ನಾನ್ ಡಾಕ್ಟರ್ ಆಗ್ಬೇಕು, ನಾನು ಕಷ್ಟಪಟ್ಟು ಓದ್ತೀನಿ. ಇನ್ ಕೆಲವ್ರು ಕೇಳ್ತಾರೆ, ಸರ್ ಹೋಗಿ sir M B B S engineering ಡಿಗ್ರಿಗೆ ಸೇರಿದ್ದೀನಿ, ಫೇಲ್ ಆಗಿ ಹೋಗ್ತಿದ್ದೀನಿ, ಒಂದೊಂದ್ಸಲ ಸತ್ತೋಗ್ಬೇಕು ಅನ್ಸುತ್ತೆ. ಸತ್ತೋಗ್ಬಿಡೋಲೆ ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿಯಿಂದ ಆಗ್ಬಿಡ್ತಾರೆ ಹೇಳ್ತಾ ಇದ್ದೀನಿ.
ಬೇಕಾ? ಇವಾಗ್ಲೇ ಸಿ ಬಿ ಎಸ್ ಸಿ ಓದಕ್ಕಾಗ್ತಾ ಇಲ್ಲ, ಮತ್ತೆ ಹೋದ್ರೆ ಎಲ್ ಕೆ ಜಿಯಿಂದ ಆಗ್ಬಿಡ್ತಾರೆ. ಆ ಕಾರಣಕ್ಕೆ ಇವತ್ತು ಯಾವತ್ತಾದ್ರೂ ನಿನಗೆ ಬೇಜಾರಾದ್ರೆ ಸ್ವಲ್ಪ ಕಷ್ಟಪಟ್ಟು ಓದ್ಬಿಡಷ್ಟೇ ಮಗ. ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದ್ಬೇಕು. ಹಂಗ್ ಓದಂಗಿದ್ರೆ ಸೀರಿಯಸ್ ಆಗೋದು, ಇಲ್ಲ ಅಂದ್ರೆ ದೊಡ್ಡದಾಗಿ ಕನಸು ಕಾಣಕ್ ಹೋಗ್ಬೇಡ. ಲಾಸ್ಟ್ ಅಲ್ಲಿ ಚಪ್ಪಾಳೆ ಹೊಡಿಯೋಣ, ಡೈಲಾಗ್ಸ್ ತುಂಬಾ ಇದೆ. ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಮಾದೇಗೌಡರಾಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರುವ ಫೋರ್ಸ್ ಬೇಕಯ್ಯ ಅಂತ. ಆ ಫೋರ್ಸ್ ಇಲ್ಲ ಅಂದ್ರೆ ಜೀವನದಲ್ಲಿ ಏನೂ ಮಾಡಕ್ಕಾಗಲ್ಲ. ಇನ್ ಬಹಳಷ್ಟು ಜನ ಹುಡುಗರು ಲೈಫಲ್ಲಿ ಒಬ್ಬನಿಗೂ ಕ್ಲಾರಿಟಿ ಇರಲ್ಲ ಗುರು. ಬೈಕ್ ಎತ್ಕೊಂಡು ಒನ್ ಫಾರ್ಟಿಯಲ್ಲಿ ಬಿಲ್ಡಪ್ ಕೊಡ್ತೀಯ. ಬಿಲ್ಡಪ್ ಕೊಡ್ಬೇಕು ಅಂದ್ರೆ ಫಾರ್ಟಿಯಲ್ಲಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ದೇ ಇರೋ ಜನರೇಷನ್ ಅಲ್ಲಿ ಬೆಳೀತಾ ಇದ್ದೀವಿ. ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದಿಷ್ಟೇ, ಲೈಫಲ್ಲಿ ಏನಾದ್ರೂ ಅನ್ಕೊಂಡ್ರೆ ಒಂದು ಐದತ್ತು ವರ್ಷ ಶ್ರದ್ಧೆಯಿಂದ ದುಡೀರಿ, ಕಷ್ಟಪಟ್ಟು ದುಡೀರಿ. ಸರ್ ಹೋಗಿ ಸರ್, ಆಗ್ಲೆಲ್ಲ ಕ್ಲಾಸ್ ಕೇಳೋದು ಬೇಜಾರಾಗಿತ್ತೆ, ಒಂಬತ್ತುವರೆಗೆ ಸ್ಕೂಲ್ ಬೆಲ್ಲು ಬೇಜಾರು ತರಿಸಿದ್ರೆ ನಾಲ್ಕೂವರೆಗೆ ಅದೇ ಸ್ಕೂಲ್ ಬೆಲ್ಲು ಖುಷಿ ಕೊಡುತ್ ಮಗ. ಟೈಮು ಎಲ್ಲವನ್ನು ಬದಲಾಯಿಸ್ಬಿಡುತ್ತೆ, ಕಾಲ ಎಲ್ಲವನ್ನು ಬದಲಾಯಿಸುತ್ತೆ. ಬಹಳಷ್ಟು ಜನ ಹುಡುಗರು ಹುಡುಗಿರ್ದು ಒಂದೇ ಕ್ವಶನ್, ಅಣ್ಣ ನಾನು ಓದಿ ಚೆನ್ನಾಗಿ ಓದಿ ರ್ಯಾಂಕ್ ಬರಬೇಕು ಅಂತ ಆಸೆ ಆಗುತ್ತೆ, ಆದ್ರೆ ಓದಕ್ ಕುತ್ಕೊಂಡ್ರೆ ತಲೆಗತ್ತಲ್ಲ. ಈ ಏಜಲ್ಲಾದ್ರೂ ಗೋಲ್ ಇಟ್ಕೋ ಮಗನೇ, ಗೋಲ್ ಇಟ್ಕೋ. ಈ ಏಜಲ್ಲಾದ್ರೂ ಕ್ಲಾರಿಟಿ ಇಟ್ಕೋ. ಸರ್ ಕ್ಲಾರಿಟಿ ಇಟ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ ಸರ್? ಲೈಫಲ್ಲಿ ಒಬ್ಬನ ಕ್ಲಾರಿಟಿ ಇರುತ್ತೆ, ಅವನಿಗೆ ದುಡಿಬೇಕಾಗುತ್ತೆ. ಲೈಫಲ್ಲಿ ಒಬ್ಬನ ಗೋಲ್ ಇರುತ್ತೆ, ಆ ಗೋಲ್ಗೆ ದುಡಿಬೇಕಾಗುತ್ತೆ. ಇಲ್ಲಿ ತುಂಬಾ ಜನ ಪೋಷಕರು ಇದ್ದೀರಾ, ಪೇರೆಂಟ್ಸ್ ಇದ್ದೀರಾ. ಅಪ್ಪ ಅಮ್ಮ ಬಗ್ಗೆ ತುಂಬಾ ದೊಡ್ಡ ಕನಸುಗಳಿರುತ್ತೆ. ಆದ್ರೂ ನಮ್ ಬಾಧೆ ಏನಂದ್ರೆ ನಾವು ಅಪ್ಪ ಅಮ್ಮ ಮಾತು ಕೇಳಲ್ಲ. ವಯಸ್ಸಿಗೆ ಬಂದಿದ ತಕ್ಷಣ ನಾವ್ಯಾರು ತಂದೆ ತಾಯಿ ಮಾತು ಕೇಳಲ್ಲ. ಅವ್ರಿಂತ ಕೋರ್ಸ್ಗೆ ಹೋಗು ಅಂದ್ರೆ ಕೇಳಲ್ಲ. ಇನ್ನ ಜನರೇಷನ್ ಪ್ರಾಬ್ಲಮ್ ಏನು ಅಂದ್ರೆ ತುಂಬಾ ಜನದ್ದು ಏನೋ ಅಚೀವ್ ಮಾಡ್ಬೇಕು ಅಂತ ದೊಡ್ಡ ಆಸೆ ಇರುತ್ತೆ, ಸಣ್ಣ ಪುಟ್ಟ ವಿಚಾರಕ್ಕೂ ಭಯ ಬಿದ್ದೋಗ್ತೀವಿ. ಇನ್ನು ಕೆಲವರು ಹುಡುಗರು ಸೂಸೈಡ್ ಮಾಡ್ಕೊಂಡು ಬಹಳಷ್ಟು ಜನ ಹುಡುಗಿರು ಡಿಪ್ರೆಸ್ ಆಗಿ ಹೋಗ್ತಾರೆ. ತುಂಬಾ ಜನ ಹುಡುಗಿರ್ಗೆ ಒಂದು ಫಿಲಾಸಫಿ ಗೊತ್ತಿರ್ಬೇಕಮ್ಮ, ನಿನ್ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಗಂಡ್ಸಿದ್ರೆ ಅದ್ ನಿಮ್ಮಪ್ಪ ಮಾತ್ರ. ಹುಡುಗಿರ್ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಗಂಡಸು ಅಪ್ಪ ಮಾತ್ರ. ಹುಡುಗನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಹೆಂಗಸಿದ್ರೆ ಅದು ತಾಯಿ ಮಾತ್ರ. ಮದುವೆ ಆಗಿರೋ ಗೊತ್ತಾಗುತ್ತೆ, ಹಾ ಮದುವೆ ಆಗಿರೋ ಗೊತ್ತಾಗುತ್ತೆ.
ನಿಮ್ಮಮ್ಮ ಎಷ್ಟು ಗ್ರೇಟು ಅಂತ ನಿನಗೆ ಮದುವೆ ಆಗ್ಬೇಕು ಮಗನೇ. ನಿಮ್ಮಮ್ಮ ವ್ಯಾಲ್ಯೂ ಗೊತ್ತಾಗಲ್ಲ. ನಿಮ್ಮಮ್ಮ ನೀನ್ ಎಷ್ಟೊತ್ತಿಗೆ ಮನೆಗೆ ಹೋದ್ರೂ ಊಟ ಬಡಿಸ್ತಾಳೆ, ಏನೋ ಯಾಕೋ ಲೇಟು ಅಷ್ಟೇ ಅನ್ನೋದು. ನಿನ್ನ ಹೆಂಡತಿ ಮೂತಿ ಎರಡು ದಿನ ಆ ಕಡೆಯಿಂದ ಈ ಕಡೆಗೆ ತಿರುಗಿಸ್ತಾಳೆ ನಿನ್ ಮನೆಗೆ ಲೇಟ್ ಹೋದ್ರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹುಡುಗಿಯರಿಗೆ ಹುಡುಗರಿಗೆ ನಿಮ್ ತಂದೆ ತಾಯಿ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ಹುಡುಗಿರೊಂದು ಫಿಲಾಸಫಿನ ಮರ್ತಿರ್ತೀರಾ. ನಿಮ್ ತಾಯಿ ನಿನ್ ಸಕ್ಸಸ್ ಇಂದ ಇದ್ದಾಳಮ್ಮ ರೀ, ಇಂಥ ಸ್ಕೂಲ್ಗೆ ಅವಳನ್ನ ಹಾಕಿ ಅಂತ ಹೇಳೋದು ನಿಮ್ಮಮ್ಮ, ಆದ್ರೆ ಸ್ಕೂಲ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ. ಇಂಥ ಕಾಲೇಜ್ಗೆ ಹಾಕಿ ಅನ್ನೋದು ನಿಮ್ಮಮ್ಮ, ಕಾಲೇಜ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ. ಇಂಥ ಹುಡುಗ ಇರ್ಲಿ ಅಂತ ಹೇಳೋದು ನಿಮ್ಮಮ್ಮ. ಚೌಲ್ಟ್ರಿಗೆ ಅಡ್ವಾನ್ಸು, ಅಡಿಗೆ ಭಟ್ರಿಗೆ ಅಡ್ವಾನ್ಸು, ಮುತ್ತೂಟೋ ಮಣ್ಣಾಪುರಮಲ್ಲೋ ಲೋನ್ಗೆ ಅಪ್ಲೈ ಮಾಡೋದು ನಿಮ್ಮಪ್ಪ. ಮದುವೆಲ್ಲ ಆದ್ಮೇಲೆ ಬಡ್ಜೆಟ್ ಸಪೋರ್ಟ್ ಮಾಡಿದ್ರೆ, ಗಂಡನ ಮನೆ ಕಡೆ ಕಾರ್ ಇದ್ರೆ ಚೌಲ್ಟ್ರಿ ಹತ್ರ ಕಾರ್ ಬರುತ್ತೆ. ಹುಡುಗಿ ಕಾರ್ ಹತ್ಕೊಂಡು ಹೋಗುವಾಗ ಹುಡುಗಿ ಅಳ್ತಿರ್ತಾಳೆ, ಅಮ್ಮಗ್ ಭಯ, ನನ್ ಮಗಳನ್ನ ಇಷ್ಟು ಚೆನ್ನಾಗಿ ಸಾಕಿದೀನೇ, ಅವ್ನ್ ಕಟ್ಕೊಳ್ಳೋನ್ ಹೆಂಗ್ ಸಾಕ್ತಾನೋ ಅಂತ ಅಳ್ತಿರ್ತಾಳೆ. ದೂರದಲ್ಲಿ ನಿಮ್ಮಪ್ಪ ಸೈಲೆಂಟ್ ಆಗಿರ್ತಾರೆ. ಯಾಕೆ ಗೊತ್ತಾ? ಅಪ್ಪಿ ತಪ್ಪಿ ಅವ್ನ್ ಕೈ ಕೊಟ್ರೆ ಮತ್ತೆ ಯುವರಾಣಿ ತರ ಸಾಕ್ತೀನಿ ಹೋಗು ಮಗಳೇ ಅಂತ ಆ ಸೈಲೆನ್ಸ್ ಅಲ್ಲಿ ಮೆಸೇಜ್ ಇರುತ್ತೆ. ಆ ಸೈಲೆನ್ಸ್ ಅಲ್ಲಿ ಎಷ್ಟು ಜನ ಗಮನಿಸ್ತಾರೆ. ನನ್ನ ಸಕ್ಸಸ್ಸೇ ನನ್ನ ತಾಯಿ, ನನ್ನ ತಾಯಿ ಸಕ್ಸಸ್ಸೇ ನಮ್ಮ ತಂದೆ ಅಲ್ವಾ ಸರ್? ನೋಡಿದೀರಾ ಅಣ್ಣ, ಎಂಬತ್ತು ಪರ್ಸೆಂಟ್ ಹಾರ್ಟ್ ಅಟ್ಯಾಕ್ ಬರೋದು ಗಂಡಸರಿಗೆ, ಅಪ್ಪಂದ್ರಿಗೆ. ಯಾಕೆ ಗೊತ್ತಾ? ಹೆಂಡತಿಗ್ ಬೇಜಾರಾದ್ರೆ ಹಾಲಲ್ಲಿ ಕುತ್ಕೊಂಡು ಗಂಡನ ಮುಂದೆ ಅಳ್ತಾಳೆ, ರೀ ಹಿಂಗಾಗಿದೆ ಅಂತ. ಮಗಳಿಗೆ ಬೇಜಾರಾದ್ರೆ ಅಪ್ಪ ಅಮ್ಮ ಮುಂದೆ ಅಳ್ತಾಳೆ. ಯಾವ್ದಾದ್ರು ಮನೆಯಲ್ಲಿ ತಂದೆ ಕುತ್ಕೊಂಡು ಹೆಂಡತಿ ಮಕ್ಕಳ ಮುಂದೆ ಯಾವತ್ತಾದ್ರೂ ಕಣ್ಣೀರ್ ಹಾಕಿದ್ ನೋಡಿದೀರ ಅಣ್ಣ? ನೋಡಕ್ ಚಾನ್ಸೇ ಇಲ್ಲ, ನೋಡಕ್ ಚಾನ್ಸೇ ಇಲ್ಲ. ಯಾಕೆಂದ್ರೆ ತುಂಬಾ ತ್ಯಾಗ ಮಾಡಿ ಫ್ಯಾಮಿಲಿ, ಫ್ಯೂಚರ್, ಮಕ್ಕಳು, ಭವಿಷ್ಯ, ಅವ್ರನ್ನ ಯು ಎಸ್ ಅಲ್ಲಿ ಓದ್ಸೋಣ, ಒಳ್ಳೆ ಕೋರ್ಸ್ ಓದ್ಸೋಣ, ದುಡ್ದು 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 ಮಕ್ಕಳು ಅನ್ಕೊಂಡು ಬದುಕೋದು ತಂದೆ ಒಬ್ರೆ. ಮುಂಗಾರು ಮಳೆ ಪಿಕ್ಚರ್ ನೋಡ್ತಾ ಇರುವಾಗ ಅನಿಸುತ್ತಿದೆ ಯಾಕೋ ಇಂದು ಅಂತ ಹಾಡು ಕೇಳುವಾಗ ಕೈ ಕೊಟ್ಟು ಹುಡುಗಿಯನ್ನ ನೆನೆಸ್ಕೊಂಡಾಗ ಬೇಜಾರಾಗುತ್ತಣ. ಅದೇ ಜೋಗಿ ಪಿಕ್ಚರ್ ಕ್ಲೈಮ್ಯಾಕ್ಸ್ ಸಾಂಗು ಬೇಡುವೆನು ವರವನ್ನ ಕೇಳಿದ್ರೆ ಕಣ್ಣಂಚಲ್ ಕಣ್ಣೀರ್ ಬರುತ್ತಣ. ಆಶಿಕಿ ಟೂ ಸಾಂಗ್ಸ್ ಚೆನ್ನಾಗೇ ಇದೆ, ಅತ್ತಿಲ್ಲ, ಅಪ್ಪ I love you ಪ ಅಂದ್ರೆ ಅಳು ಬಂದ್ಬಿಡುತ್ತಲ್ಲಮ್ಮ. ಈ ಪ್ರಪಂಚದಲ್ಲಿ ನಮ್ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸೋ ಯೋಗ್ಯತೆ ತಂದೆ ತಾಯಿಗಿಬ್ಬರಿಗೆ ಇರೋದು. ತುಂಬಾ ಜನಕ್ಕೆ ಗೊತ್ತಿಲ್ಲ. ನೀವೇನು ಅಂದ್ರೆ ಒಂದ್ ಲೆವೆಲ್ ಒಂದ್ ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಬಂದ್ರೆ ಯಾರು ನಿಮ್ಮ ಅಪ್ಪ ಅಮ್ಮ ಮಾತೆ ಕೇಳಲ್ಲ, ಎಲ್ಲ ಲಾರ್ಡ್ಗಳ ತರ ಆಡ್ತೀವಿ ಮಗ. ಯಾಕೆ ಅಂದ್ರೆ ನಾನು ಯಾಕೆ ಪೇರೆಂಟ್ಸ್ ವ್ಯಾಲ್ಯೂ ಬಗ್ಗೆ ಮಾತಾಡ್ತೀನಿ ಅಂದ್ರೆ, ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡು ಬೆಳೆದಂತ ಹುಡುಗ ನಾನು. ಅಪ್ಪ ಅಮ್ಮ ಬಗ್ಗೆ ಏನು ಅಂತ ಇಲ್ದೇ ಅವನು ಹೇಳ್ಬೇಕು. ಮುತ್ತೈದೆ ವಿಧವೆ ಬಾಧೆ ಏನು ಅಂತ ಮುತ್ತೈದೆಗೆ ಎಲ್ಲ ಅರ್ಥ ಆಗುತ್ತೆ ಮೇಡಮ್. ಸಮಾಧಾನ ಮಾಡ್ಬೋದು, ಹೋಗಿ ಸಮಾಧಾನ ಮಾಡ್ಬೋದು. ಆದ್ರೆ ವಿಧವೆ ಬಾಧೆ ವಿಧವೆಗೆ ಗೊತ್ತಿರುತ್ತೆ, ಅಪ್ಪ ಅಮ್ಮ ಇಲ್ದೇ ಇರೋರು ವ್ಯಾಲ್ಯೂ ಅವ್ರಿಗೆ ಗೊತ್ತಿರುತ್ತೆ.
ಒಂದ್ ದೇವಸ್ಥಾನಕ್ಕೆ ಹುಡುಗ ಹೋಗಿದ್ನಂತೆ. ದೇವಸ್ಥಾನಕ್ಕೆ ಹೋಗಿದ್ರೆ ದೇವ್ರು ಕಾಣಿಸ್ತಾ ಇಲ್ಲ. ಹುಡುಗ ಹೇಳದ್ನಂತೆ, ಅಪ್ಪ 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 ದೇವ್ರು ಕಾಣಿಸ್ತಾ ಇಲ್ಲ, ನಿನ್ ಭುಜದ ಮೇಲೆ ಎತ್ಕೋ ಅಂತ. ಅವ್ರಪ್ಪ ಭುಜದ ಮೇಲೆ ಎತ್ಕೊಂಡು ನೋಡ್ ಮಗ ದೇವ್ರನ್ನ ಅನ್ನಂತೆ. ಆ ಹುಡುಗನ್ ಗೊತ್ತಿಲ್ಲದೆ ಇರೋ ಸತ್ಯ ಏನು ಅಂದ್ರೆ, ಅವ್ನ್ ಕೂತಿರೋದೇ ದೇವ್ರ ಮೇಲೆ ಅಂತ. ಏಯ್, ತಂದೆ ತಾಯಿಗೆ ದೇವಸ್ಥಾನ ಕಟ್ಟಿಸದೇ ಇದ್ರು ಪರವಾಗಿಲ್ಲ, ಕಟ್ಸಿರೋ ದೇವಸ್ಥಾನದ ಮುಂದೆ ಎಲ್ಲಾದ್ರೂ ಕೂರ್ಸ್ಬಿಟ್ಟಿರಾ? ಕಟ್ಸಿರೋ ದೇವಸ್ಥಾನದ ಮುಂದೆ ಎಲ್ಲಾದ್ರೂ ಕೂರ್ಸ್ಬಿಟ್ಟಿರಾ? ಸ ಮತ್ತೆ ಸರ್ ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು. ಮಗ ತಂದೆ ಇಬ್ರು ಕಾರಲ್ಲಿ ಹೋಗ್ತಾ ಇದ್ರಂತೆ. ಕಾರು ಸೆವೆಂಟಿಯಲ್ಲಿ ಹೋಗ್ತಿದೆ, ಪಕ್ಕದಲ್ಲಿ ಒಂದು ಬೆನ್ಸ್ ಕಾರ್ ಹೊಲ್ಟೋಗಿದೆ. ಅವನ್ ಮಗ ಎತ್ಕೊಂಡು ಅಪ್ಪ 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 ಆ ಬೆನ್ಸ್ ಕಾರ್ನ ಸೈಡ್ ಹೊಡಿ ಅಂದ್ರೆ, ಏಯ್ ಸೈಡ್ ಹೊಡಿಯಕ್ಕಾಗಲ್ವೋ ಅಂದ್ರೆ, ಅಪ್ಪ ಬೇಗ ಸೈಡ್ ಹೊಡಿಯಪ್ಪ, ಸೈಡ್ ಹೊಡಿಯಕ್ಕಾಗಲ್ವೋ ಅಪ್ಪ ಪ್ಲೀಸ್ ಬೇಗ ಸೈಡ್ ಹೊಡಿಯಕ್ಕಾಗಲ್ವೋ ಅಂದ್ರೆ, ಏ ನಮ್ ಕಾರ್ ಸ್ಪೀಡ್ ಎಪ್ಪತ್ತು, ಆ ಕಾರ್ ಸ್ಪೀಡ್ ಇನ್ನೂರು, ನಾನು ಹೆಂಗೋ ಸ್ಪೀಡ್ ಹೊಡಿಲಿ ಅಂದ್ರೆ, ಪಕ್ಕದ ಮನೆ ಅವ್ನ ಕೆಪಾಸಿಟಿ ನೈಂಟಿ ಏಯ್ಟು, ನನ್ನ ಕೆಪಾಸಿಟಿ ಎಪ್ಪತ್ತೇನಪ್ಪ, ನೀನ್ ಇಟ್ಟಿರೋ ಕಾರೇ ಸೆವೆಂಟಿ ಸ್ಪೀಡ್ ದಾಟಿಲ್ಲ. ನೀವು ಕಂಪೇರ್ ಮಾಡಬೇಡಿ, ಅವ್ನ್ ನೈಂಟಿ ಏಟ್ ಬಂದ ನೀನ್ ಬಂದ್ಬಿಡು. ಹುಲಿ ಹೊಟ್ಟೆಯಲ್ಲಿ ಹುಲಿಲೆ ಅನ್ವಾ ಸರ್ ಹುಟ್ಟೋದು ಅಲ್ವಾ? ನೀವು ಸುಮ್ಮನೆ ಮಕ್ಕಳ ಮೇಲೆ ಪ್ರೆಷರ್ ಹಾಕ್ಬೇಡಿ. ಇನ್ನು ಹುಡುಗರು ಅಷ್ಟೇ, ಒಂದ್ ಏಜಿಗೆ ಬಂದ್ರೆ ಅಬ್ಬಬ್ಬ ಸಿಕ್ಕಾಪಟ್ಟೆ ಅಲ್ರೋ. ಯಾವ್ದಾದ್ರು ಫಂಕ್ಷನ್ಸ್ ಅಲ್ಲಿ, ಫ್ಯಾಮಿಲಿ ಫಂಕ್ಷನ್ಸ್ ಅಲ್ಲಿ ಧೈರ್ಯವಂತರ ತರ ಕಾಣಿಸ್ತೀರಾ. ಏನಾದ್ರೂ ಲೈಫಲ್ಲಿ ಪ್ರಾಬ್ಲಮ್ ಬಂದ್ರೆ ಎದುರು ಪುಕ್ಕಳ ತರ ಆಡ್ತೀವಿ. ಮಗ ಧೈರ್ಯ ಅಂದ್ರೆ ಗ್ರೂಪ್ ಅಲ್ಲಿ ಇದ್ದಾಗ ಜೈಕಾರ ಹಾಕೋದಲ್ಲ, ಒಬ್ಬನೇ ಇದ್ದಾಗ ಲೈಫ್ ಹೆಂಗ್ ಫೇಸ್ ಮಾಡ್ತೀಯ ಅಂತ ಒಂದ್ ಹತ್ತು ವರ್ಷ ಟಾರ್ಗೆಟ್ ಇಟ್ಕೊಳ್ಳಿ. ಕಿವಿ ಮುಚ್ಕೊಳ್ಳೋದ್ ಕಲ್ತ್ಕೊಳ್ಳಿ ಲೈಫಲ್ಲಿ. ಏಕಾಗ್ರತೆ ಎಲ್ರತ್ರ ಇದೆ, ಹಾರ್ಡ್ ವರ್ಕ್ ಎಲ್ರತ್ರ ಇದೆ, ಕ್ವಾಲಿಫಿಕೇಶನ್ ಎಲ್ರತ್ರ ಇದೆ, ಬಟ್ ಗೆಲುವಿಗೆ ಬೇಕಾಗಿರೋದು ಕಿವಿ ಮುಚ್ಕೋಬೇಕು. ಯಾರೇನಂದ್ರೂ ಒಂದು ಹತ್ತು ವರ್ಷ ಕಿವಿ ಮುಚ್ಕೋಬೇಕು. ಇನ್ ಬಹಳಷ್ಟು ಜನ ಹುಡುಗಿರು ಯಾವನಾದ್ರೂ ಏನಾದ್ರೂ ಅನ್ನಂಗಿಲ್ಲ, ಬೇಜಾರಾಗೋದು. ಅಮ್ಮ ನಿನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡ್ಬೇಕಾಗಿರೋದು ನಿನ್ನ ಕಟ್ಕೊಳ್ಳೋ ಗಂಡ. ಕಿತ್ತೋಗಿರೋರ ಹತ್ರ ಎಲ್ಲ ಸರ್ಟಿಫಿಕೇಟ್ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡ. ನೀನ್ ಒಂದರಿಂದ ಹತ್ತನೇ ಕ್ಲಾಸ್ವರೆಗೂ ಓದಿರೋ ನಿನ್ ಸ್ಕೂಲಲ್ಲಿ ಹೋಗಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೇಳಿದ್ರೆ ಅವರೇ ಸಮಾಧಾನಕರವಾಗಿದೆ ಅಂತ ಬರ್ಕೊಡ್ತಾರೆ. ಸ್ಯಾಟಿಸ್ಫ್ಯಾಕ್ಟರಿ, ಎಕ್ಸಲೆಂಟ್ ಅಂತೆಲ್ಲ ಬರೆಯಲ್ಲಮ್ಮ. ನಿನ್ನ ಹತ್ತು ವರ್ಷ ನೋಡಿರೋ ಸಂಸ್ಥೆನೇ ಸ್ಯಾಟಿಸ್ಫ್ಯಾಕ್ಟರಿ ಅಂತ ಬರೀತಿದೆ. ಸೊ ಫಸ್ಟ್ ಈ ಪ್ರಪಂಚನ, ಸಮಾಜನ ಹೆಜ್ಜೆ ಹೆಜ್ಜೆಗೂ ಎಲ್ಲರೂ ಇಂಪ್ರೆಸ್ ಮಾಡೋದು ನಿಲ್ಸಿ. ಎರಡನೇದು, ಧೈರ್ಯ ಇಟ್ಕೊ ಮಗನೇ. ಲೈಫಲ್ಲಿ ಕಿತ್ತಾಡಿದ್ರೆ ನಮ್ ತರ ಕಿತ್ತಾಡ್ಬೇಕು, ಇಲ್ಲ ತೆಪ್ಪಗೆ ಓದ್ಕೋಬೇಕು. ನಾನು ಯಾಕೆ ತುಂಬಾ ಜನ ಹುಡುಗರು ಅಂದ್ರೆ ಲೈಫಲ್ಲಿ ಏನು ಕನ್ಸಿರಲ್ಲ. ಈಗೆಲ್ಲ ಹುಡುಗರು ಅಂತ ಇರ್ತಾರೆ, ಏ ನಾನ್ ದುಡಿಯಕ್ ಸ್ಟಾರ್ಟ್ ಮಾಡಿದ್ರೆ ಲಕ್ಷಗಳು ದುಡಿತೀನಿ. ಮಗನೇ ಹತ್ತು ಸಾವಿರ ದುಡಿಯೋದು ಎಷ್ಟು ಕಷ್ಟ ಇದೆಯಾ ಗೊತ್ತಾ? ನಾ ಬೆಂಗಳೂರಲ್ಲಿ ಈಸಿ ಅನ್ಕೊಂಡಿದ್ಯನಾ?
ಇವತ್ತೆಷ್ಟೋ ಜನ ಡಿಗ್ರಿಗಳು ಮಾಡಿ ಕೆಲಸ ಇಲ್ಲದೆ ಭಯ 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 ಯಾಕೆ ಬೀಳ್ಬೇಕು ಅಣ್ಣ? ನಾನು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡೆ. ನಾನೊಬ್ಬ ಅನಾಥ ಹುಡುಗ, ಸಿದ್ಧಗಂಗೆ ಮಠದಲ್ಲಿ ಓದಿದ್ದು. ಬೆಂಗಳೂರಿಗೆ ಬಂದು ಅಕಾಡೆಮಿ ಕಟ್ಟಿದೆ. ಖಾಲಿ ಜೇಬು, ಒಡೆದ ಹೃದಯ, ಖಾಲಿ ಹೊಟ್ಟೆ. ನನ್ನ ಹತ್ರ ಮೂರು ಕಾಸ್ಟ್ಲಿ ಥಿಂಗ್ಸ್ ಇತ್ತು. ಒಂದು ಐಫೋನು, ಎರಡನೇದು ನನ್ನ ಬಿ ಎಂ ಡಬ್ಲ್ಯೂ, ಮೂರನೇದು ಸ್ವಿಸ್ ಬ್ಯಾಂಕ್ ಅಡ ಇಟ್ಟರು ಬೈ ಮಾಡಕ್ಕಾಗ್ದಾರೋ ನನ್ನ ಗಟ್ಸು. ಇವು ಮೂರೇ ನನ್ನ ಬಂಡವಾಳ. ಇದಿಟ್ಕೊಂಡು ಅಕಾಡೆಮಿ ಸ್ಟಾರ್ಟ್ ಮಾಡಿದೆ, ಸಕ್ಸಸ್ ಆಯ್ತು. ಇಪ್ಪತ್ಮೂರರಲ್ಲಿ, ಇಪ್ಪತ್ತೆಂಟರಲ್ಲಿ, ಇಪ್ಪತ್ಮೂರರಲ್ಲಿ ಎಲೆಕ್ಷನ್ಗೆ ಹೋದೆ, ಗೆದ್ದು ಬಿಟ್ಟೆ. ನನ್ನನ್ನು ಕೇಳಿದ್ರು ತುಂಬಾ ಜನ ಹುಡುಗರು ಬಂದು, ಸರ್ ನಾನು ನಿಮ್ ತರ ಎಮ್ ಎಲ್ ಎ ಆಗ್ಬೇಕು. ಎಮ್ ಎಲ್ ಎ ಆಗೋ ಪರವಾಗಿಲ್ಲ, ಆಗೋದು ಹೆಂಗ್ ಗೊತ್ತಾ? ಕಿವಿ ಮುಚ್ಕೊಳ್ಳೋ ಸ್ಕಿಲ್ ಇರ್ಬೇಕು. ನಾವಂತೂ ಕಿವಿ ಮುಚ್ಕೊಂಡಿದೀವಿ, ಯಾರು ಬೈದ್ರು ನಮಗ್ ಕೇಳಿಸಲ್ಲ, ಕೇಳಿಸಲ್ಲ, ಕೇಳಿಸ್ಬಾರ್ದು. ಏಯ್, ನಿಮ್ ತಂದೆ ತಾಯಿನೂ ಯಾರ ತಂಟೆಗೂ ಹೋಗದೆ ಸೈಲೆಂಟ್ ಆಗಿದ್ದು ಏನೂ ತೀರ್ಮಾನ ತಗೊಳ್ದೆ ಮನೆ ಇ ಎಂ ಐ ಕಟ್ಟಕ್ಕಾಗ್ತಿದ್ಯೇನೋ, two wheeler E M I ಕಟ್ಟಕ್ ಆಗ್ತಿದ್ಯೇನೋ, ಸ್ಟೇಟಸ್ ಎಲಿವೇಟ್ ಆಗಿದ್ಯೇನೋ? ಇಲ್ಲಿ ಬಡವ್ರ ಮನೆ ಹೆಣ್ಣು ಮಕ್ಕಳನ್ನ, ಬಡವ್ರ ಮನೆ ಮಕ್ಕಳನ್ನ ಯಾವ ದೊಡ್ಡಮ್ಮ ಚಿಕ್ಕಮ್ಮ ದಸರಾ ರಜಕ್ಕೆ ಕರ್ಕೊಂಡೋಗಿ ಹೊಟ್ಟೆ ತುಂಬಾ ಊಟ ಇಟ್ಟು ಬಟ್ಟೆ ಕೊಟ್ಟು ಕಳ್ಸಲ್ಲ. ನಿಮ್ಮಪ್ಪ ಶ್ರೀಮಂತರಿದ್ದೆ ದೊಡ್ಡಮ್ಮ ಕರೆದು ವಾರ ಮನೆಯಲ್ಲಿ ಇಟ್ಕೊಂಡು ಬಟ್ಟೆ ಕೊಡಿಸ್ತಾರೆ ಎರಡ್ ಸಾವಿರಕ್ಕೆ. ಹೇಳ್ತಾರೆ ನಿಮ್ಮ ಅಪ್ಪಗೆ ಹೇಳು, ದೊಡ್ಡಮ್ಮ ಎರಡ್ ಸಾವಿರ ರೂಪಾಯಿ ಡ್ರೆಸ್ ಕೊಡ್ಸಿದ್ರು. ಯಾಕೆ ಹೇಳಿ? ನೆಕ್ಸ್ಟ್ ಸಮ್ಮರ್ ಅಲ್ಲಿ ಡೇಸ್ ಅಲ್ಲಿ ಇವ್ರ ಮಗಳು ಅಲ್ಲಿ ಹೋಗ್ತಾಳಲ್ಲ, ಇನ್ವೆಸ್ಟ್ಮೆಂಟ್ ಗುರು. ಸುಮ್ಮನೆ ಏನಾದ್ರೂ ಮಾತಾಡ್. ಯಾಕಮ್ಮ ಬಡವ್ರ ಮನೆ ಹೆಣ್ಮಕ್ಳನ್ನ ಯಾವ ದೊಡ್ಡಮ್ಮ ಚಿಕ್ಕಮ್ಮನು ಕರ್ಕೊಂಬಂದು ಫ್ಯಾನ್ಸಿ ಡ್ರೆಸ್ ಏನ್ ಕೊಡಿಸ್ತಾ ಇಲ್ಲ? ಶ್ರೀಮಂತರ ಮಕ್ಕಳನ್ನೇ ಕರ್ಸಿ ನಾನ್ ವೆಜ್ ಮಾಡಿಸಿ ಬಟ್ಟೆ ಕೊಡ್ಸೋದು. ಸ್ಟೇಟಸ್ ಜೀವನದಲ್ಲಿ ನೆನ್ಪಿಟ್ಕೋ, ವಾಟ್ಸಪ್ ಅಲ್ಲಾಗ್ಲಿ ಜೀವನದಲ್ಲಾಗ್ಲಿ ಜನ ಸ್ಟೇಟಸ್ ನೋಡೋದು. ಇಲ್ಲಿ ಪೇಷನ್ಸ್ ಇಲ್ಲ ಯಾರಿಗೂ. ವಾಟ್ಸಪ್ ಅಲ್ಲೂ ಅಷ್ಟೇ ಹಂಗೆ ಸ್ಟೇಟಸ್ ನೋಡ್ತಾರೆ. ಇನ್ನು ಕೆಲವರು ಹುಡುಗರು ಹುಡುಗಿರು ನನ್ನನ್ನು ಎಷ್ಟು ಜನ ಇಷ್ಟಪಡ್ತಾರೋ, ಓ ಭ್ರಮೆ. ಲೇ, ಈ ಸಲ ಒಂದೊಳ್ಳೆ ಫೋಟೋ ಹಾಕು ಸ್ಟೇಟಸ್ಗೆ, ಮುನ್ನೂರು ಜನ ನೋಡಿರ್ತಾರೆ, ಯಾರೋ ಒಬ್ರೇ ಒಬ್ರು ರೀಪ್ಲೈ ಮಾಡಿರ್ತಾರೆ. ನೀನೇನ್ ಅನ್ಕೊಂತೀಯ, ಓ ನನ್ನ ಸ್ಟೇಟಸ್ ಮುನ್ನೂರು ಜನ ನೋಡ್ತಿದ್ದಾರೆ. ಏ, ಅವರೆಲ್ಲರೂ ನಿನ್ನನ್ನು ಗಮನಿಸ್ತಿದ್ದಾರೆ, ಇಷ್ಟ ಪಡ್ತಿಲ್ಲ. ಗಮನಿಸೋದ್ ಬೇರೆ, ಇಷ್ಟ ಪಡೋದ್ ಬೇರೆ. ನೀನೇ ಇಷ್ಟ ಪಡ್ತಿದ್ಯಾ ಅನ್ನೋ ಫಾಲ್ಸ್ ವರ್ಲ್ಡ್ ಅಲ್ಲಿ ಬದುಕ್ತಿದ್ಯಾ. ಜನ ಗಮನಿಸ್ತಾರ ಮಗ, ಗಮನಿಸ್ತಾರ ಮಗ. ಎರಡನೇ ಸಂಗತಿ, ಎಲ್ಲ ನನ್ನ youngsters, youths are not useless but they're used less. ನಿಮಗೆ ಕೆಪಾಸಿಟಿ ಇದೆ, ಕುತ್ಕೊಂಡು ಓದಿದ್ರೆ ಆಗುತ್ತೆ, ಓದಕ್ಕಾಗಲ್ವೇ? ನಾಳೆಯಿಂದ ರಾತ್ರಿ ಓದೋಣ, ದಸರಾ ಆದ್ಮೇಲೆ ಓದೋಣ, ಸಂಕ್ರಾಂತಿ ಆದ್ಮೇಲೆ ಓದೋಣ, ಸರಸ್ವತಿ.
ಏನು ಎಕ್ಸಾಮ್ ಫೀಸ್ ಕಟ್ಟಿ ಹಾಲ್ ಟಿಕೆಟ್ ತಗೊಳ್ಳೋಗಿರೋ ಧೈರ್ಯ ಎಕ್ಸಾಮ್ ಬರೆಯೋಗ ಒಬ್ಬನಿಗೂ ಇರಲ್ಲ. ಏನು ಹಾಲ್ ಟಿಕೆಟ್ ತಗೊಳ್ಳೋಗ ಆಲ್ the best ಅಂದ್ರೆ thank you thank you thank you. Exam ಅಲ್ಲಿ ಕುತ್ಕೊಂಡ್ರೆ ಏನೂ ಬರೋದೇ ಇಲ್ಲ. ಒಂದೊಂದ್ಸಲ ಬೇಜಾರಾಗುತ್ತೆ. ತುಂಬಾ ಜನ ಹುಡುಗರು ಯಾಕೆ ಸೋಲ್ತಿದ್ರಿ ಗೊತ್ತಾ? ಒಂದು ಬಸ್ ಕೆಟ್ಟೋಗಿತ್ತಂತೆ, ಹತ್ತು ಜನ ತಳೆದ್ರು ಬಸ್ ಹೋಗ್ತಾ ಇಲ್ಲ, ಇಪ್ಪತ್ತು ಜನ ತಳೆದ್ರು ಬಸ್ ಹೋಗ್ತಾ ಇಲ್ಲ. ಡ್ರೈವರ್ ನೋಡಿದಂತೆ, ಏನ್ ಗುರು ಇಪ್ಪತ್ತು ಜನ ತಳೆದ್ರು ಬಸ್ ಮುಂದಕ್ಕೆ ಹೋಗ್ತಿಲ್ಲ ಅಂದ್ರೆ ಹತ್ತು ಜನ ಮುಂದೆಯಿಂದ ಹತ್ತು ಜನ ಹಿಂದೆಯಿಂದ ತಳ್ತಿದ್ರಂತೆ. ಮತ್ತೆ ಇನ್ನು ಹುಡುಗರಿಗೆ ಹೆವಿ ಇನ್ಸೆಕ್ಯೂರ್, ಅಭದ್ರತೆ. ಬಸ್ಸಲ್ಲಿ ಯಾರೋ ಎರಡು ಟಿಕೆಟ್ ತಗೊಂಡಂತೆ. ಏ ಯಾಕೋ ಎರಡು ಟಿಕೆಟ್ ಅಂದ್ರೆ, ಸರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದಿರ್ಲಿ ಅಂತ, ಎರಡೂ ಕಳೆದೋದ್ರೆ ಏನ್ ಮಾಡ್ತೀಯ, ಬಸ್ ಪಾಸ್ ಇದೆ ಗೊತ್ತಾ ಅಂದಂತೆ. ಏನಾದ್ರು ಈಗ ಡಾಕ್ಟರ್ ಆಗ್ತೀಯ ಅಂದ್ರೆ ಆಗ್ಲಿಲ್ಲ ಅಂದ್ರೆ ಇಂಜಿನಿಯರಿಂಗ್, ಆಗ್ಲಿಲ್ಲ ಅಂದ್ರೆ ಬಿ ಎಸ್ ಸಿ, ಆಗ್ಲಿಲ್ಲ ಅಂದ್ರೆ ವೆಟರ್ನರಿ, ಆಗ್ಲಿಲ್ಲ ಅಂದ್ರೆ ಎ ಜಿ. ಟ್ರೈ ಕೊಟ್ಟು ನೋಡು, ಟ್ರೈ ಕೊಟ್ಟು ನೋಡು, ನೀನ್ ನೀನೇ. ರಜನಿಕಾಂತ್ ಗೊತ್ತಿಲ್ವಾ ಏನು ಎಪ್ಪತ್ತೈದು ವರ್ಷ ಆಗಿದೆ ಅಂತ? ಗೊತ್ತಿದೆ. ರಜನಿಕಾಂತ್ ಗೊತ್ತಿಲ್ವಾ ಏನು ಮುಖದ ಮೇಲೆ ರಿಂಕಲ್ಸ್ ಬಂದಿದೆ ಅಂತ? ಗೊತ್ತಿದೆ. ರಜನಿಕಾಂತ್ ಗೊತ್ತಿಲ್ವಾ ಏನು ತಾತನ ವಯಸ್ಸಾಗಿದೆ ಅಂತ? ಗೊತ್ತಿದೆ. ರಜನಿಕಾಂತ್ ಗೊತ್ತಿಲ್ವಾ ಏನು ಈ ವಯಸ್ಸಲ್ಲಿ ನೋಡ್ತಾರೆ ಇಲ್ವಾ ಅಂತ? ಗೊತ್ತಿದೆ. ಇಷ್ಟೆಲ್ಲ ಗೊತ್ತಿರೋದ್ರ ಜೊತೆಗೆ ರಜನಿಕಾಂತ್ ಇನ್ನೊಂದು ವಿಚಾರ ಗೊತ್ತು, ಮೇಕಪ್ ಆಗಿ ವಿಗ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ. ಅದಕ್ಕೆ ಕೂಲಿ ಸೂಪರ್ ಹಿಟ್ ಆಗಿದ್ದು. ನಮಗೆ ನಮ್ ವೀಕ್ನೆಸ್ಗಳು ಮಾತ್ರ ಗೊತ್ತು, ಸ್ಟಾರ್ಸ್ಗೆ ಅವ್ರ ಸ್ಟ್ರೆಂತು ಗೊತ್ತು. ನೀವು ನನ್ ಕನ್ನಡ ಮೀಡಿಯಮ್ಮು, ಏ ಇಂಗ್ಲಿಷ್ ಬರಲ್ಲ ಸರ್. ಮಗ ಇಂಗ್ಲಿಷ್ ಇರೋದೇ ತಪ್ಪು ತಪ್ಪು ಮಾತಾಡಕ್ಕೋ, ಕರೆಕ್ಟಾಗಿ ಮಾತಾಡಕ್ ಕನ್ನಡ ಇದೆಯೋ? ಈ ಸಲ ಇಂಗ್ಲಿಷ್ ಮಾತಾಡು ಹೇಳ್ತೀನಿ, ಸ್ಟಾರ್ಟ್ ಮಾಡು. ಯಾರಾದ್ರೂ ನೀನು ಇಂಗ್ಲಿಷ್ ಬರಲ್ಲ ಅಂದ್ರೆ ಕನ್ನಡ ಮೀಡಿಯಂ ಅಂತ ಹೇಳು. ನೀವೇನಾದ್ರೂ ಇಂಗ್ಲಿಷ್ ಮಾತಾಡಿ ಅಂದ್ರೆ ತಪ್ಪು ತಪ್ಪು ಮಾತಾಡು ಹೇಳ್ತೀನಿ, ಒಂದಿನ ಸರಿ ಹೋಗುತ್ತೆ. ಮಾತಾಡು. ಕನ್ನಡ ಇರೋದೇ ಕರೆಕ್ಟಾಗಿ ಮಾತಾಡಕ್ಕೆ, ಇಂಗ್ಲಿಷ್ ತಪ್ಪು ತಪ್ಪು ಮಾತಾಡಕ್ಕೆ. ಸಾಧ್ಯ ಆದ್ರೆ ಸರ್, ಎಲ್ಲ ತಾಯಂದ್ರಿದ್ದೀರಾ, ಇದೊಂದು ಸತ್ಯ, ನಿಮಗೊಂದು ಅಡ್ವೈಸ್ ಸರ್. ನಿಮಗೆ ಮದುವೆ ಆಗಿ ಒಂದಿಬ್ಬರು ಮಕ್ಕಳಾದ್ಮೇಲೆ ನೀವೇನು ಯೋಚನೆ ಮಾಡಿದ್ರಿ ಸರ್? ನಿಮ್ಮ ಮಗನ್ನ ಎಲ್ಲಿ ಓದಿಸ್ಬೇಕು, ಮಗಳನ್ನ ಎಲ್ಲಿ ಓದಿಸ್ಬೇಕು, ಯಾವ ಮನೆ ಕೊಟ್ಟು ಮದುವೆ ಮಾಡಬೇಕು, ಅವ್ರ ಹೆಸರಲ್ಲಿ ಎಷ್ಟು ಆಸ್ತಿ ಮಾಡಬೇಕು, ಅವ್ರನ್ನ ಯು ಎಸ್ ಕಳಿಸ್ಬೇಕಾ ಬೇಡವಾ, ಯೋಚನೆ ಮಾಡ್ತೀರಾ ಇಲ್ವಾ? ಅಂದ್ರೆ ನಿಮಗ್ ಮದುವೆ ಆದ್ಮೇಲೆ ನಿಮ್ಮ ಮಕ್ಕಳು ಮುಖ್ಯ, ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯ, ನೀವಲ್ಲ. ಇದು ದಯವಿಟ್ಟು ಮರ್ತೋಗ್ಬೇಡಿ. ಎಲ್ರಿಗೂ ಹೇಳ್ತಾ ಇದ್ದೀನಿ, ನಿಮಗ್ ಮದುವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮಗಿಂತ ನಿಮಗೆ ನಿಮ್ಮ ಮಗ ಮಗಳೇ ಮುಖ್ಯ. ನಿಮ್ಮ ಮಗ ಮಗಳಿಗೆ ನೀವ್ ಹೆಂಗ್ ಸರ್ ಮುಖ್ಯ ಆಗ್ತೀರಾ? ಅವ್ರ ಮಕ್ಕಳೇ ಮುಖ್ಯ ಆಗ್ತಾರೆ. ಅದಕ್ಕೆ ರಿಟೈರ್ಡ್ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ದುಡ್ಡು ಎತ್ತಿಟ್ಕೊಳ್ಳಿ ಸರ್, ಎತ್ತಿಟ್ಕೊಳ್ಳಿ ಸರ್. ಟೂ ಅಟ್ಯಾಚ್ ಆಗ್ಬೇಡಿ, ವಾಸ್ತವ ಅಷ್ಟೇ. ನೀವು ಹೆಂಡತಿ ಬೇಕಾ ತಾಯಿ ಬೇಕಾ ಡಿಸೈಡ್ ಮಾಡಿದ್ರೆ ಹೆಂಗ್ ಸರ್ ಹೇಳೋದು? ಡಿಪ್ಲೊಮ್ಯಾಟಿಕ್ ಆನ್ಸರ್ ಕೊಡ್ತಾರೆ, ಯಾರನ್ನ ಬಿಟ್ಕೊಡ್ತಾರೆ? ಬಿಟ್ಕೊಡಕ್ಕಾಗಲ್ಲ.
ನನಗೆ ನನ್ನ ತಾಯಿ ನನ್ನ ಹೆಂಡತಿ ಇಬ್ರು ಗ್ರೇಟ್. ನನ್ನ ತಾಯಿ ನನಗೆ ಮಾತಾಡೋದು ಕಲ್ಸ್ಕೊಟ್ರೆ ನನ್ನ ಹೆಂಡತಿ ಮಾತು ನಿಲ್ಸೋದು ಕಲ್ಸ್ಕೊಟ್ಟಿದ್ದಾಳೆ ಸರ್. ಸೊ ನನ್ನ ತಾಯಿ ಮಾತಾಡೋದು ಹಾ ಏನ್ ಮಾಡೋಕ್ಕಾಗಲ್ಲ. ಬಟ್ ಎಲ್ಲ ಹುಡುಗಿರು ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮಪ್ಪ ನಿನಗೆ ಬೆಳೆಸಿ ಮದುವೆ ಮಾಡಿ sugar, diabetic, B P, health ಸಮಸ್ಯೆಯಿಂದ ಸ್ಟ್ರಗಲ್ ಆಗಿ ಹೋಗ್ತಾರೆ. ಅಮ್ಮಮ್ಮ ಅಂದ್ರೆ ಮದುವೆ ಆದ್ಮೇಲೆ ಮೊದಲನೇ ಸಲ ನಿಮ್ಮ ಅಪ್ಪ ನಿನಗೆ ಅರ್ಶಿನ ಕುಂಕುಮ ಕೊಡಕ್ ಬಂದ್ರೆ ನಿನ್ ಗಂಡನ್ ಗೊತ್ತಿಲ್ಲದೆ ಒಂದು ಐದು ಸಾವಿರ ರೂಪಾಯಿ ನಿಮ್ಮ ಅಪ್ಪ ಜಾಬ್ಗೆ ಇಟ್ಕೋಬೋದು, ಇಟ್ಕೋಪ ಯಾರಿಗೂ ಹೇಳ್ದೆ ಅಂತ. ಇನ್ನೇನ್ ಮಾಡಕ್ಕಾಗುತ್ತೆ ಹೆಣ್ಮಕ್ಳ ತಂದೆ ತಾಯಿಗೆ? ಏನ್ ಮಾಡಕ್ಕಾಗುತ್ತೆ? ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ. ಹುಡುಗರಾಗ್ಲಿ ಹುಡುಗಿರಾಗ್ಲಿ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ ಗುರು, ಈಗೋ ನಮ್ಗೆಲ್ಲ ಟನ್ಗಳು ಟನ್ಗಳಿರುತ್ತೆ. ಈಗೊಂದು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು ನೀವು ಕಡಿಮೆ ಮಾಡ್ಕೊಳ್ಳಲ್ಲ. ಆದ್ರೆ ಹದಿನೆಂಟು ಇಪ್ಪತ್ತು ವರ್ಷ ನಿನ್ಗೋಸ್ಕರ ಲೈಫ್ ತ್ಯಾಗ ಮಾಡ್ಬಿಟ್ಟಿದ್ದಾರೆ. ಸಾಧ್ಯ ಆದ್ರೆ ನಿಮ್ಮ ಅಪ್ಪ ಅಮ್ಮನ ಕಡಿಮೆ ಹರ್ಟ್ ಮಾಡು, ನಿಮ್ಮ ಅಪ್ಪ ಅಮ್ಮ ಕೈಯಲ್ಲಿ ಕಡಿಮೆ ಕಣ್ಣೀರು ಹಾಕ್ಸಿ. ನೀವೆಲ್ಲ ಹರ್ಟ್ ಮಾಡ್ತೀರಾ, ಅದು ಯೂನಿವರ್ಸಲ್ ಟ್ರೂತು. ಅವೆಲ್ಲ ಹರ್ಟ್ ಮಾಡಲ್ಲ ಅಂದ್ರೆ ಅದು ತಪ್ಪಾಗುತ್ತೆ. ಸಾಧ್ಯ ಆದ್ರೆ ಕಡಿಮೆ ಹರ್ಟ್ ಮಾಡಿ. ಹೆಣ್ಮಕ್ಳು ಸಾಧ್ಯ ಆದ್ರೆ ನಿಮ್ಮ ಅಪ್ಪ ಅಮ್ಮ ಋಣ ತೀರಿಸ್ಬೇಕು ಅಂದ್ರೆ ಒಳ್ಳೆ ಸ್ಕೂಲ್ಗೆ ಹಾಕಿ ಓದಿಸಿದ್ದಾರೆ, ಎಸ್ ಎಸ್ ಎಲ್ ಸಿ ಮುಗಿಸಿದ್ದಾರೆ, ಪಿ ಯು ಡಿಗ್ರಿ ಓದಿಸಿದ್ದಾರೆ, ಅವ್ರು ತಗೊಂಡಿರೋ ತೀರ್ಮಾನದಿಂದ ನೀನ್ ಚೆನ್ನಾಗಿರ್ತೀಯ. ಚೌಲ್ಟ್ರಿನೂ ಅವರೇ ಬುಕ್ ಮಾಡಿ ಹುಡುಗನ್ನು ಅವರೇ ನೋಡ್ಲಿ ಅನ್ನೋ ಆಪ್ಷನ್ಗೆ ಬಿಟ್ಟು ಬಿಟ್ರೆ ಇದು ಹೆಣ್ಣು ಮಕ್ಕಳು ಅವ್ರ ಅಪ್ಪ ಅಮ್ಮಗೆ ಮಾಡೋ ದೊಡ್ಡ ಗಿಫ್ಟ್. ಏನಮ್ಮ ನಿಮ್ಮಪ್ಪ ಗೊತ್ತಿಲ್ವಾ ಏನೋ, ನಿನ್ನನ್ನು ಎಷ್ಟು ಓದಿಸಿದ್ರು ನಿನ್ನ ಹೆಸರು ಪಕ್ಕ ಮದುವೆ ಆಗಿದ ತಕ್ಷಣ ನಿನ್ ಗಂಡನ ಹೆಸರು ಸೇರ್ಸ್ಕೊಂತೀಯ ಅಂತ. ನಿಮ್ಮ ಅಪ್ಪ ಗೊತ್ತಿಲ್ವಾ ಏನು ನಿನ್ ಫಸ್ಟ್ ಸ್ಯಾಲ್ರಿ ನೀನ್ ಕೊಡೋದೇ ನಿನ್ ಗಂಡನ್ಗೆ ಅಂತ. ನಿಮ್ಮ ಅಪ್ಪ ಗೊತ್ತಿಲ್ವಾ ಏನು ಎಷ್ಟು ಓದಿಸಿದ್ರು ನಿನ್ ಬೇರೆ ಮನೆ ಆಸ್ತಿ ಅಂತ. ಅಷ್ಟೆಲ್ಲ ಗೊತ್ತಿದ್ರು ಓದಿಸ್ತಾ ಇದಾರೆ ಅಂದ್ರೆ ಹೋಗೋ ಮನೆಯಲ್ಲಿ ಯುವರಾಣಿ ತರ ಇರ್ಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಇದನ್ನ ಮರ್ತೋಗ್ಬಾರ್ದು ಹೆಣ್ಮಕ್ಳು. ಎಲ್ರಿಗೂ ಗೊತ್ತಲ್ಲ, ಇಪ್ಪತ್ತೈದು ವರ್ಷ ಈಗ ನಿನ್ನ ಲಕ್ಷಗಳು ಖರ್ಚು ಮಾಡಿ ಓದಿಸಿದ್ರೆ ಅವ್ರಿಗೇನಿಲ್ಲ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು ನೀವೇ ನಮ್ಮ, ನಾವು ಗಂಡ್ಮಕ್ಳು ಕಳ್ಳನ್ ಮಕ್ಕಳಮ್ಮ ನಾವು. ಹುಡುಗರು ನಾನು ಸೇರ್ದಂಗೆ ಹೇಳ್ತಾ ಇದ್ದೀನಿ. ಅಂದ್ರೆ ನಿಮಗೆ ಅಪ್ಪ ಅಮ್ಮ ಮೇಲೆ ಇರೋ ಅಫೆಕ್ಷನ್ ನಮಗೆ ಜನರಲಿ ಇರಲ್ಲ. ನಾವು ಸ್ವಲ್ಪ ಅವಾಗ ಅವಾಗ ಬದಲಾಗ್ತಿರ್ತೀವಿ. ಯಾಕೆಂದ್ರೆ ನಾನು ಹೆಣ್ಮಕ್ಳು ಭಯಕ್ಕಾಗಲ್ಲ ಅಣ್ಣ, ಮತ್ತೆ ಟ್ರಾಲಾಗಿ ಹೋಗ್ತೀನಿ ಅಲ್ವಾ ಗುರು. ಚೆನ್ನಾಗಿ ಓದ್ಬೇಕು. ಒಳ್ಳೆ ನಿಜವಾಗ್ಲೂ ಒಂದು ಸಣ್ಣ ಹಳ್ಳಿಯಲ್ಲಿ ಏನ್ರಿ ಸಾಮ್ರಾಜ್ಯನ ಮಾದೇಗೌಡ ಸಾಹೇಬ್ರು ಹೆಂಗ್ ಕಟ್ಟಿದ್ರಿ ನೈನ್ಟೀನ್ ಸಿಕ್ಸ್ಟಿಯಿಂದ? ಅಂತ ವ್ಯಕ್ತಿಗೊಂದು ಜೋರ್ ಚಪ್ಪಾಳೆ ಬರ್ಬೇಕ್ರಿ. ನಾನು ಮನಸ್ಫೂರ್ತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತೀನಿ ಇವತ್ತೇ, ಸರ್ ಅಂತವ್ರು ಕೊಡ್ಬೇಕು ಸರ್ ಕರ್ನಾಟಕ ರತ್ನ. ನಾವು ಏ ಬೆಂಗಳೂರಲ್ಲೆಲ್ಲ ನಮಗೆ ಲಕ್ಷಗಳಲ್ಲಿ ಫೀಸ್ ಬರುತ್ತೆ, ನಡ್ಸೋದು ನಮ್ದೇನು ಅಚೀವ್ಮೆಂಟ್ ಅಲ್ಲ. ಇಂಥ ಕಡೆ ನಡ್ಸೋದು ಹೇಳ್ರಿ, ಜೀವನನೇ ತ್ಯಾಗ ಮಾಡ್ಕೊಂಡು.
ಬಹಳ ಚಾಲೆಂಜ್ ಇದೆ. ಇನ್ನ ಬಹಳಷ್ಟು ಜನ ಹುಡುಗರು, ಸರ್ ಏನ್ ಓದಕ್ ಹೋದ್ರೆ ತಲೆಗೆ ಹತ್ತಲ್ಲ ಸರ್, ಏನ್ ಮಾಡೋದು ಸರ್, ಡಾಕ್ಟರ್ ಆಗ್ಬೇಕು ಅಂತ ಆಸೆ, ಬುಕ್ ಮುಂದೆ ಕುತ್ಕೊಂಡ್ರೆ ನಿದ್ದೆ ಬರುತ್ತೆ, ಯಾವ್ದಾದ್ರು ಮೋಟಿವೇಶನಲ್ ರೀಲ್ಸ್ ನೋಡಿದ್ರೆ ಇನ್ಸ್ಪೈರ್ ಆಗ್ತೀವಿ. ಎಂ ಬಿ ಬಿ ಎಸ್ ಅಂದ್ರೆ ಮಾ ಬಾಪ್ ಕಾ ಬಡಾ ಸಪನಾ, ಎಂ ಬಿ ಬಿ ಎಸ್ ಅಂದ್ರೆ ಮಾ ಬಾಪ್ ಕಾ ಬಡಾ ಸಪನಾ. ಎಲ್ಲ ಯಂಗ್ಸ್ಟರ್ಸ್ಗೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಸೀರಿಯಸ್ ಆಗಿ ತಗೋ, ಕಷ್ಟಪಟ್ಟೋದು. ಅಣ್ಣ ಟೈಮ್ ಇದೆಯಾ ಇನ್ನ ಮಾತಾಡ್ಬೋದಲ್ಲ, ಇನ್ನೊಂದು ಹತ್ತು ನಿಮಿಷ. ಆ ಏ ಬೋರಿಂಗಾ, ಬೇಜಾರ ಗುರು? ಮಂಡ್ಯ ಜನತೆಗೆ ನಾನ್ ಮಂಡ್ಯಕ್ಕೆ ಜೈ ಅಂತೀನಿ, ಓಕೆನಾ? ಮಂಡ್ಯಗೆ ಜೈ ಅನ್ಬೇಕು, ಮಂಡ್ಯಗೆ, ಮಂಡ್ಯಗೆ, ಮಂಡ್ಯಗೆ. ನಿಮ್ ಡಿಸ್ಟಿಕ್ ನಾನು ಜೈಕಾರ ಆತ, ನನ್ನ ಡಿಸ್ಟಿಕ್ ಒಂದ್ಸಲ ಆಗ್ಬೇಕಲ್ಲ. ಚಿಕ್ಕಬಳ್ಳಾಪುರಕ್ಕೆ, ಮಂಡ್ಯಗೆ. ಸ್ವಾರ್ಥ ಇರುತ್ತಲ್ಲಣ್ಣ ಅಲ್ವಾ? ಮಂಡ್ಯ ಜನತೆ, ನಿಮ್ ಪ್ರೀತಿ ವಿಶ್ವಾಸ ಬಹಳ ದೊಡ್ಡದು. ನಾನೆಲ್ಲ ಯಂಗ್ಸ್ಟರ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎತ್ತು ಬಿಸಾಕ್ತಾನೆ. ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದ್ರೆ ಅದೇ ದೊಡ್ಡ ಕಷ್ಟ, ಹೋಗ್ ಮಮ್ಮಿ ಕಾಲೇಜ್ಗೆ ಹೋಗಲ್ಲ ಅಂತಾಳೆ. ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದ್ರೆ ಅವ್ರ ಅಪ್ಪನ್ಗೆ ಅದೇ ದೊಡ್ಡ ಕಷ್ಟ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂದ್ರೆ ಬೆಳೆದ್ ನಿಂತಿರೋ ಹುಡುಗಿಗೆ ಅದೇ ದೊಡ್ಡ ಕಷ್ಟ. ಇಷ್ಟಪಟ್ಟು ಹುಡುಗಿ ಅಲ್ವೋ, ವೇದಾಂತ ಮಾತಾಡದೆ ಒಬ್ಬನ್ ಕೂಗಿದ್ರೇನ್ರೋ? ಅರ್ಧ ಗಂಟೆಯಿಂದ ವೇದಾಂತ ಮಾತಾಡಿ ಸೈಲೆಂಟ್ ಆಗಿದ್ರಿ. ಒಂದ್ ಡೈಲಾಗ್ ಹೇಳಿದ್ರೆ ಏನ್ ಕೂಗ್ತೀಯ ಮಗ? ಹಾ ಬಾ, ಡೈಲಾಗ್ ಚೆನ್ನಾಗಿದೆ ಕೇಳಿಸ್ಕೊ. ಹಾ ಫ್ಲೋ ಕಟ್ ಮಾಡಬೇಡ, ಬಯಟ್ ಮಾಡ್ಕೊಂಡ್ ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎತ್ತು ಬಿಸಾಕ್ತಾನೆ. ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದ್ರೆ ಅದೇ ದೊಡ್ಡ ಕಷ್ಟ. ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದ್ರೆ ಅವ್ರ ಅಪ್ಪನಿಗೆ ಅದೇ ದೊಡ್ಡ ಕಷ್ಟ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂದ್ರೆ ಬೆಳೆದ್ ನಿಂತಿರೋ ಹುಡುಗಿಗೆ ಅದೇ ದೊಡ್ಡ ಕಷ್ಟ. ಸರ್ ಇಷ್ಟಕ್ಕೂ ಕಷ್ಟ ಅಂದ್ರೆ ಏನು ಸರ್ ಅಂತ ಬಹಳಷ್ಟು ಜನಕ್ಕೆ ಇದ್ರ ಕಷ್ಟದ ಬಗ್ಗೆ ಡಿಫೈನ್ ಮಾಡ್ಬಿಡ್ತೀನಿ. ಮೇಡಮ್ ಪ್ಲೀಸ್ ಬನ್ನಿ.
ಸರಿ, ಮತ್ತೆ ಮಾತಾಡ್ತಾರೆ. ಈಗ ಮಾತಾಡೋಣ, ಮುಗಿಸ್ಬಿಡ್ತೀನಿ ಐದತ್ತು ನಿಮಿಷ. ಹ್ಮ್ ಮಗ ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎದ್ ಬಿಸಾಕ್ತಾನೆ. ಅವನ್ಗೊಂದೇ ಒಂದ್ಸಲ ಕರೆಂಟ್ ಕಂಬ ಹತ್ತಿ ಶಾಕ್ ತಿಂದು ಸತ್ತೋಗಿರೋ ಲೈನ್ ಮ್ಯಾನ್ ಮಗನ್ ತರ್ಸ್ ಕಷ್ಟ ತೋರಿಸ್ಬೇಕು. ಮಗನೇ ಅವಂದಲ್ಲೇ ಕಷ್ಟ ನಿಂದಲ್ಲ ಅಂತ. ಮುಖದ ಮೇಲೆ ಮೊಡವೆ ಬಂತು ಅಂತ ಬೇಜಾರ್ ಬೀಳೋ ಹುಡುಗಿಗೆ ಅಪ್ಪ ಅಮ್ಮನ್ ಕಳ್ಕೊಂಡು ತಂಗಳನ್ನ ತಿಂದು ಔಟ್ಡೇಟೆಡ್ ಆಗಿ ಅಪ್ಡೇಟ್ ಆಗಿ ರ್ಯಾಂಕ್ ಬರೋ ಹುಡುಗಿಯ ಕತೆ ತೋರಿಸ್ಬೇಕು. ಅವಳದು ತಾಯಿ ಕಷ್ಟ ನಿಂದಲ್ಲ ಅಂತ. ಒಬ್ಬೊಬ್ರದ್ದು ಒಂದೊಂದು ಕಷ್ಟ, ಒಬ್ಬೊಬ್ರದ್ದು ಒಂದೊಂದು ಕಷ್ಟ. ಮಗ ನದಿಯಲ್ಲಿ ಎರಡು ಮೀನಿತ್ತಂತೆ, ಮಗು ಫಿಶ್ ಮಮ್ಮಿ ಫಿಶ್ನ ಕೇಳ್ತಂತೆ, mummy fish, mummy fish, mummy fish. ನಾವು ಫಿಶ್ಗಳೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ ಆ ಭೂಮಿಯಲ್ಲೆಲ್ಲ ಸೆಲ್ ಫಿಶ್ಗಳಿದಾವೆ ಕಣೋ, ಅದಕ್ಕೆ ನೀರಲ್ಲಿದ್ದೀವಿ ಅಂತ. ಏನ್ ಮಗ? ಓಕೆ, ಏನ್ ಯಾವ ಅಮ್ಮ ಎಲ್ಲ ಸರ್, ನಮ್ಮ ಮಾದೇಗೌಡ ಸಾಹೇಬ್ರಿಗೆ, ನಮ್ಮ ಮಧು ಅಣ್ಣಗೆ, ನಮ್ಮ ರವಿ ಗಣಿಗ ಅಣ್ಣಗೆ, ಯಂಗ್ಸ್ಟರು ಡೈನಮಿಕ್ಕು, ಇವತ್ತು ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಕಡೆ ಸಾಗಿಸ್ತಿದ್ದಾರೆ. ನಮ್ಮ ರವಿ ಅಣ್ಣಗೆ, ಮಧು ಅಣ್ಣಗೆ ಖಂಡಿತವಾಗೂ, ಮತ್ತೆ ವೇದಿಕೆಯಲ್ಲಿರೋ ಎಲ್ಲ ಅತಿಥಿಗಳಿಗೆ ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ. ಒಂದು, ಎಲ್ಲ ಯಂಗ್ಸ್ಟರ್ಸು ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಕಷ್ಟನ ಸುಖನೋ ನಿಮ್ಮ ಅಪ್ಪ ಅಮ್ಮ ಟಫ್ ಟೈಮಲ್ಲಿ ನಿಂತ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮ ಮಾತು ಕೇಳಿ, ನಿಮ್ಮ ಅಪ್ಪ ಅಮ್ಮ ಏನ್ ಹೇಳ್ತಾರೋ ಅದನ್ನ ಫಾಲೋ ಮಾಡಿ, ಅದ್ರ ಜೊತೆ ಕುತ್ಕೊಂಡು ಒಂದು ಐದಾರು ವರ್ಷ ಶ್ರದ್ಧೆಯಿಂದ ಓದಿ. ದಿನಕ್ಕೆ ಎರಡು ತಾಸು ಓದಕ್ಕಾಗ್ಲಿಲ್ಲ ಅಂದ್ರೆ ಲೈಫಲ್ಲಿ ಏನ್ ಅಚೀವ್ ಮಾಡ್ತೀಯ ಮಗ? ಸೈನ್ಸ್ ಅವರು ಕಾಮರ್ಸ್ ಅವರು ಇದ್ದೀರಾ ಕೆಲವರು ಕಷ್ಟ ನೋಡಿ, ವ್ಯವಸ್ಥೆಯಲ್ಲಿ ಬದಲಾವಣೆ ತರ್ಬೇಕಾ? ಸೋಷಿಯಲ್ ಮೀಡಿಯಾದಲ್ಲಿ ಬೈಯೋದು ಈಸಿ ಮಗ. ದಮ್ಮಿದ್ರೆ ಎಲೆಕ್ಷನ್ ನಿಂತ್ಕೊಂಡು ಪಂಚಾಯತಿ ಎಲೆಕ್ಷನ್ ಗೆಲ್ಲು, ಕಷ್ಟ ಗೊತ್ತಾಗುತ್ತೆ ನಿನಗೆ. ನಮ್ಮ ರವಿ ಅಣ್ಣನ್ ಕೇಳೋ, ನಮ್ಮ ಮಧು ಅಣ್ಣನ್ ಕೇಳೋ, ನಮ್ಮನ್ ಕೇಳೋ, ರಾಜಕಾರಣದ ಅಖಾಡದಲ್ಲಿ ಎಷ್ಟು ಬೈಸ್ಕೊಂಡು ವಿಧಾನಸೌಧಕ್ಕೆ ಹೋಗೋದು ಎಷ್ಟು ಕಷ್ಟ ಅಂತ. ಅಷ್ಟು ಸುಲಭ ಅಲ್ಲ. ಚೇಂಜ್ ತರಬೇಕು ಅಂದ್ರೆ U P S C exam ಬರಿ ಮಗನೇ, I A S topper ಆಗಿ ಬಂದು ಅದೇನ್ ಚೇಂಜ್ ತರಬೇಕೋ ತಗೊಂಬ. ಮನೇಲಿ ಕುತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡ್ರೆ ಚೇಂಜ್ ಬರಲ್ವೋ? Be a part of change. ಎಲ್ರಿಗೂ ಒಳ್ಳೇದಾಗ್ಲಿ. ಮಧು ಅಣ್ಣ, thanks for inviting sir. ನಮ್ಮ ಪುರುಷೋತ್ತಮ್ ಸರ್, ಮತ್ತೆ ನಮ್ಮ ಸರ್ ಅವ್ರ ಮಗ, ಭವಿಷ್ಯದ ರಾಜಕಾರಣಿ ನಮ್ಮ ಮಧು ಅಣ್ಣ, ಮಗನ್ನ ನಮ್ಮ ಜೊತೆ ವಿಧಾನಸೌಧಕ್ಕೆ ಕಳಿಸ್ಕೊಡಿ. ಏನ್ಯಾವ್ ನಮ್ಮ ರವಿ ಅಣ್ಣ, ಎಲ್ರಿಗೂ ಧನ್ಯವಾದ ಹೇಳ್ತಾ, ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ, ಚಿಕ್ಕಬಳ್ಳಾಪುರಕ್ಕೆ ಎಮ್ ಎಲ್ ಎ ಆಗಿ ಎಲೆಕ್ಟ್ ಆದೆ. ಪರಿಶ್ರಮ ನೀಟ್ ಅಕಾಡೆಮಿ ಫೌಂಡರು, ಒಂದು ಐದೂವರೆ ಸಾವಿರ ಜನನ ಡಾಕ್ಟರ್ ಆಗಿ ಮಾಡಿದ್ದೀನಿ. ಬರೀ ಜೇಬಲ್ ಬೆಂಗಳೂರಿಗೆ ಬಂದೆ. ಇವತ್ತು ನನ್ನ ಕಂಪ್ನಿಯ ಎವ್ಯಾಲ್ಯೂಯೇಷನ್ ಎಂಟುನೂರು ಕೋಟಿ. ಎವ್ಯಾಲ್ಯೂಯೇಷನ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ಈಗ ಫಿಸಿಕ್ಸ್ ವಾಲಾ, ಅನ್ ಅಕಾಡೆಮಿ ಎವ್ಯಾಲ್ಯೂಯೇಷನ್ ಅಂತಾರೆ ಅದನ್ನ. ಸೊ ನನ್ನ ಕಂಪ್ನಿಯ ಎವ್ಯಾಲ್ಯೂಯೇಷನ್ ಎಂಟುನೂರು ಕೋಟಿ. ತಂದೆ ತಾಯಿನ ಕಳ್ಕೊಂಡಿದ್ದೀನಿ. ಇವತ್ತು ನನ್ನ ತಾಯಿ ಹೆಸರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹತ್ತು ಆಂಬ್ಯುಲೆನ್ಸ್ ನನ್ನ ಕ್ಷೇತ್ರದಲ್ಲಿ ಒಂದು ರೂಪಾಯಿ ತಗೊಳ್ದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ತಾಯಿ ಹೆಸರಲ್ಲಿ ನಡೆಸ್ತಾ ಇದ್ದೀನಿ.
With in twelve minutes patient ನ ಪಿಕಪ್ ಮಾಡಿ ಬೆಂಗಳೂರು ಹಾಸ್ಪಿಟ್ಲ್ಗೆ ರೀಚ್ ಮಾಡಿಸೋ ಪ್ರಯತ್ನ ಪಡ್ತಿದ್ದೀನಿ. ಅದಾದ್ಮೇಲೆ ಒಂದು ಹದಿನಾಲ್ಕು ಪುಸ್ತಕ ಬರೆದಿದ್ದೀನಿ. ಆವಾಗ ಅವಾಗ ಟಿ ವಿಯಲ್ಲಿ ಕಾಣಿಸ್ತಾ ಇರ್ತೀನಿ. ವಾರದಲ್ಲಿ ಮೂರು ಸಲ ನಾನು ಯಾರನ್ನಾದ್ರೂ ಬೈದಿರ್ತೀನಿ, ಯಾರಾದರೂ ನನ್ನನ್ನು ಬೈದಿರ್ತಾರೆ. ನಮ್ಮೂರು ಪಂಚಾಯತಿ ಮೆಂಬರ್ಗೆ ನಾನು ಗೊತ್ತಿರಲಿಲ್ಲ ಒಂದು ಕಾಲದಲ್ಲಿ. ಇವತ್ತು ಯಾವ ಪಂಚಾಯತಿ ಹಳ್ಳಿಯಲ್ಲಿ ನನ್ನ ಹೆಸರು ಗೊತ್ತಿಲ್ಲ ಹೇಳಿ. ಜೀವನ ಅಂದ್ರೆ ಭಯ ಬಿತ್ಕೊಂಡಿದ್ರೆ ಹಳ್ಳಿಯಲ್ಲೇ ಕಳೆದೋಗ್ಬಿಡ್ತೀರಾ. ಧೈರ್ಯವಾಗಿರು ಮಗ, ಧೈರ್ಯವಾಗಿರು. ನೀನ್ ಇನ್ನೊಬ್ಬರ ತರ ಆಗಕ್ ಹೋಗ್ಬೇಡ, ಯಾಕೆಂದ್ರೆ ಅವ್ರನ್ನ ಸಹಿಸ್ಕೊಳಕ್ಕೆ ಈ ಪ್ರಪಂಚ ಮುಗ್ದೋಗಿದೆ. ಗಟ್ಟಿಯಾಗಿರು, ಧೈರ್ಯವಾಗಿರು, ಯಾವುದಕ್ಕೂ ಹೆದರ್ಬೇಡ. ಅಕಸ್ಮಾತ್ ಲೈಫಲ್ಲಿ ದೊಡ್ಡ ಅವಮಾನ ಆದ್ರೆ ಏನ್ ಮಾಡ್ಬೇಕು ಸರ್? ದೊಡ್ಡ ಅವಮಾನ ಆದ್ರೆ ಒಬ್ಬನೇ ಕುತ್ಕೊಂಡು ಯೋಚನೆ ಮಾಡು. ದೊಡ್ಡ ಅವಮಾನ ಆಗಿದೆ, ಒಂದಿನ ಬೈದವನು ಸತ್ತೋಗ್ತಾನೆ, ನೀನು ಸತ್ತೋಗ್ತೀಯಾ, ಆಗ ಸಮಾಧಾನ ಆಗುತ್ತೆ. ಬೈದವನೇನು ಉಳಿತಾನೆ ಏನ್ ಜಾಸ್ತಿ ದಿನ? ನೀನು ಹೋಗ್ತೀಯ ತಾನೆ, ಅಷ್ಟೇ. ಏ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.